ಹೊಸಕೋಟೆ ಬೆಂಗಳೂರು ಕೋಲಾರ ರಾಷ್ಟ್ರೀಯ ಹೆದ್ದಾರಿ ಎನ್ಎಚ್ ಎಪ್ಪತ್ತೈದು ರಸ್ತೆಯ ಮೈಲಾಪುರ ಮತ್ತು ವಳಗೆರೆಪುರ,ಚಿಕ್ಕನಹಳ್ಳಿ,ಬಾಣಮಾಕನಹಳ್ಳಿ ಗೇಟ್ ಹಾಗೂ ವೋಲ್ವೋ ಕಂಪನಿಯ ಜಂಕ್ಷನ್ಗಳಲ್ಲಿ ಹೆಚ್ಚು ಅಪಘಾತಗಳಾಗುತ್ತಿದ್ದು. ಅಪಘಾತ ನಿಯಂತ್ರಣದ ಮಾಡುವ ಸಲುವಾಗಿ ಹೊಸಕೋಟೆ ಶಾಸಕರಾದ ಶರತ್ ಬಚ್ಚೇಗೌಡ ರವರ ಮುಖಾಂತರ ಪೊಲೀಸ್ ಇಲಾಖೆಯು ವೋಲ್ವೋ ಕಂಪನಿಯ ಹಾಗೂ ಲಾಂಕೋ ಸಹಯೋಗದಲ್ಲಿ ಈ ಗ್ರಾಮಗಳ ಸದರಿ ಜಂಕ್ಷನ್ಗಳಲ್ಲಿ ಸಿಸಿ ಕ್ಯಾಮೆರಾ, ಸಿಗ್ನಲ್ ಲೈಟ್ಸ್, ಬ್ಲಿಂಕಿಂಗ್ಸ್ ಮತ್ತು ಸ್ಟಿಕ್ಕರ್ಸ್ಗಳನ್ನು ಅಳವಡಿಸಿಕೊಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ. ನಂತರ ಶಾಸಕರಾದ ಶರತ್ ಬಚ್ಚೇಗೌಡ ಮಾತನಾಡಿ, ವೋಲ್ವೋ ಕಂಪನಿಯವರು ಮೈಲಾಪುರ ವಳಗೆರೆಪುರ,ಚಿಕ್ಕನಹಳ್ಳಿ ಗೇಟ್, ವೋಲ್ವೋ ಕಂಪನಿ ಜಂಕ್ಷನ್ ಹಾಗೂ ಬಾಣಮಾಕನಹಳ್ಳಿ ಗೇಟ್ಗಳಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು ಈ ನಿಟ್ಟಿನಲ್ಲಿ ಇದನ್ನು ತಡೆಗಟ್ಟುವ ಸಲುವಾಗಿ ಸಿಗ್ನಲ್ ಅಳವಡಿಕೆ ಹಾಗೂ ನಿಖರ ಮಾಹಿತಿ ತಿಳಿಯಲು ಸಿಸಿಟಿವಿ ಅಳವಡಿಕೆ ಸಹಕಾರಿಯಾಗುತ್ತದೆ. ಈಗಾಗಲೇ ವೋಲ್ವೋ ಕಂಪನಿಯವರು ಗ್ರಾಮೀಣ ಭಾಗದಲ್ಲಿ ಸಾಮಾಜಿಕ ಕೆಲಸಗಳನ್ನು ಸಿಎಸ್ಆರ್ ಅನುದಾನದಡಿಯಲ್ಲಿ ಅನೇಕ ಕೆಲಸಗಳನ್ನು ನಡೆಸುತ್ತಾ ಬಂದಿದ್ದಾರೆ. ಜಿಲ್ಲೆಗೊಂದು ಮಾದರಿ ಶಾಲೆ ಮಾಡಲು ಈಗ ತಾವರೆಕೆರೆ ಗ್ರಾಮದ ಶಾಲೆಯನ್ನು ದತ್ತು ಪಡೆದಿದ್ದಾರೆ,ಈ ಕಾರ್ಯಕ್ರಮಕ್ಕೆ ಮುಂದಾಗಿರುವುದು ಉತ್ತಮ ಕೆಲಸ ಎಂದರು. ಇನ್ನೂ ಇದೇ ಸಂದರ್ಭದಲ್ಲಿ ಅಡಿಷನಲ್ ಎಸ್ಪಿ ವೆಂಕಟೇಶ್ ಪ್ರಸನ್ನ, ಡಿವೈಎಸ್ಪಿ ಮಲ್ಲೇಶ್, ಸಂಚಾರಿ ಅಧೀಕ್ಷಕರಾದ ಶ್ರೀಕಂಠಯ್ಯ, ನಂದಗುಡಿ ಹೋಬಳಿಯ ಕಾಂಗ್ರೆಸ್ ಪಕ್ಷದ ಉಸ್ತುವಾರಿಗಳಾದ ರಾಜಶೇಖರ್ ಗೌಡ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಟಿಎಸ್ ರಾಜಶೇಖರ್, ದೇವರಾಜ್, ವೋಲ್ವೋ ಕಂಪನಿಯ ಸಿಎನ್ಆರ್ ರಾವ್, ತಾವರೆಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪ್ರಿಯಾಂಕಾ ರಮೇಶ್, ಉಪಾಧ್ಯಕ್ಷೆ ಅಶ್ವಿನಿ, ದೊಡ್ಡನಲ್ಲಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜುಳಾ ರಾಜಣ್ಣ, ತಾವರೆಕೆರೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ರವಿ, ಮುಗಬಾಳ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ನಾರಾಯಣಮ್ಮ ತಿಮ್ಮಣ್ಣ, ಪಿಕೆಎಸ್ ಶ್ರೀನಿವಾಸ್, ಚಿಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಕೃಷ್ಣಪ್ಪ, ವಳಗೆರೆಪುರದ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸುರೇಶ್ ವಿವೈ, ಪಿಡಿಒ ಮುನಿಗಂಗಯ್ಯ ಇತರರು ಉಪಸ್ಥಿತರಿದ್ದರು.
ಪರವಾಗಿಲ್ಲ, ಆ ಥರ ಎಲ್ಲ.
Professor Kavita is our Rasta head of uh, our knowledge partners in this. In this. Mister Mallesh, uh, D S P, uh, Mister Srikantaiah, welcome. So, uh, Mister Sh- uh, Sharath Kumar Bachegowda, Chairman Pionix and our Honorable M L A of uh, Hoskote. Thank you for joining me. Venkatesh.
ಸ್ವಲ್ಪ ಕ್ರಾಸಾಗಿ ನಿಂತ್ಕೊಂಡು.
Here uh, to, uh, to join for this occasion. Thank you very much. Members, all the leaders from the uh, Tavarekere and also Hoskote area, and also friends from media, thank you for joining. So,
ಈ ಕಡೆ ನೋಡಿ ಸರ್, ಎಲ್ಲ ಈ ಕಡೆ.
ನಾವು ನಮ್ಮ ಎಮ್ ಎಲ್ ಎ ಸಾಹೇಬ್ರ ಮುಖಾಂತರ ವೋಲ್ವೋ ಕಂಪ್ನಿಯವ್ರನ್ನ ನಾವು ಭೇಟಿ ಮಾಡಿದಾಗ, ಜಿ ರಾವ್ ಅವರು ಮತ್ತು ರಾಜಶೇಖರೆಲ್ಲ ಬಂದು ಹೋಗಿದಾಗ ನಮಗೆ ಇದನ್ನು ಮಾಡ್ಕೊಡ್ತೀವಿ ಅಂತ ಇವತ್ತು ಸಂತೋಷದಿಂದ ನಮಗೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಒಂದು ಎಲ್ಲ ಒಂದು ಈ ಸುತ್ತ ನಮ್ಮ ಪೊಲೀಸ್ ಇಲಾಖೆ ಪರವಾಗಿ ಮತ್ತು ನಮ್ಮ ಸುತ್ತಮುತ್ತ ಗ್ರಾಮಸ್ಥರ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಈಗ ನಮ್ಮ ಎಮ್ ಎಲ್ ಎ ಸಾಹೇಬರು ಬಂದು ಆ, ಇದನ್ನ ಇನ್ನೂ ಸಹ ಅನೇಕ ಕಾರ್ಯಕ್ರಮಗಳು ಹೇಳಿದ್ವಿ. ನಮ್ಮ ಎಮ್ ಎಲ್ ಎ ಸಾಹೇಬ್ರ ಮುಖಾಂತರ ರಸ್ತೆಯಲ್ಲಿ ಏನೇನಾಗಬೇಕು ಅಂತ ಈಗಾಗಲೇ ನಾವು ಪ್ರಾಜೆಕ್ಟ್ ಡೈರೆಕ್ಟರ್ ಇದು ಮಾಡಿಸಿದ್ವಿ. ಸೊ ಆ ದೃಷ್ಟಿಯಿಂದ ಈ ಕಾರ್ಯಕ್ರಮಕ್ಕೆ ಅವ್ರಿಗೂ ಸಹ ಹೃತ್ಪೂರ್ವಕವಾದಂಥ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಅದು ನಮ್ಮ ಆ, ನಮ್ಮ ಮೆಟ್ಟು ಸಾಹೇಬರು ಪ್ರಸನ್ನ ಕುಮಾರ್ ಸಾಹೇಬರು ಬಂದಿದ್ದಾರೆ, ಅವ್ರಿಗೂ ಸಹ ಧನ್ಯವಾದಗಳು. ಮತ್ತು ಇಲ್ಲಿ ಬಂದಿರತಕ್ಕಂಥ ನಮ್ಮ ಗ್ರಾಮಸ್ಥರುಗಳಿಗೆ, ಪತ್ರಕರ್ತ ಮಿತ್ರರಿಗೆ, ಈ ಮುಖಂಡರುಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ.